ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಇತಿಹಾಸದಲ್ಲಿ ಬ್ಲಾಕ್ ನಾಲ್ಕರಲ್ಲಿರುವಂತಹ ಇನ್ನೊಂದು ಮುಖ್ಯವಾದ ಒಂದು ಪ್ರಶ್ನೆ, ಸುಲ್ತಾನ ರಜಿಯಾ ಅಥವಾ ರಜಿಯಾ ಸುಲ್ತಾನ ಅಂತ ಕೇಳ್ತಾರೆ. ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ನೀವು ನೋಡಿ, ತುಂಬ ಪ್ರಶ್ನೆ ಪತ್ರಿಕೆಯಲ್ಲಿ ರಜಿಯಾ ಸುಲ್ತಾನನ ಬಗ್ಗೆ, ಸುಲ್ತಾನ ರಜಿಯಾ ಬಗ್ಗೆ ತುಂಬ ಸಲ ಕೇಳಿದ್ದಾರೆ. ಆದ್ದರಿಂದ ಇದನ್ನು ಒಮ್ಮೆ ಓದ್ಕೊಳ್ಳಿ, ಅರ್ಥ ಮಾಡಿಕೊಳ್ಳಿ, ಅದಾದ ನಂತರ ಅವರ ಬಗ್ಗೆ ಬರೀಲಿಕ್ಕೆ ಸಾಧ್ಯ ಆಗ್ತದೆ. ನೋಡಿ, ನಾನು ಹೇಳ್ತಾ ಹೋಗ್ತೇನೆ, ಸರಿಯಾಗಿ ಕೇಳಿಕೊಳ್ಳಿ. ಸುಲ್ತಾನ ರಜಿಯಾ ಯಾರು? ಅಲ್ತಮಷ್ ತನ್ನ ಜೀವಿತಾವಧಿಯಲ್ಲಿಯೇ ಮಗಳು ರಜಿಯಾ ಸುಲ್ತಾನ ರಜಿಯಾ ಸುಲ್ತಾನನಿಗೆ ಉತ್ತರಾಧಿಕಾರಿಯಾಗಬೇಕೆಂಬ ಅಪೇಕ್ಷೆ ಇದ್ದಂತೆ ಕಂಡುಬರ್ತದೆ. ಇಲ್ಲಿ ನಮಗೆ ಗೊತ್ತಾಗ್ತದೆ, ಅಲ್ತಮಷ್ನ ಮಗಳು ಸುಲ್ತಾನ ರಜಿಯಾ, ರಜಿಯಾ ಅಲ್ತಮಷ್ನ ಮಗಳು. ಅಲ್ತಮಷ್ಗೆ ತನ್ನ ಜೀವಿತಾವಧಿಯಲ್ಲಿಯೇ ನನ್ನ ಮಗಳು ರಜಿಯಾ ಉತ್ತರಾಧಿಕಾರಿಯಾಗಬೇಕೆಂಬ ಅಪೇಕ್ಷೆ ಇತ್ತು. ಇದಕ್ಕೆ ತದ್ವಿರುದ್ಧವಾಗಿ ಆಸ್ಥಾನದ ಅಮೀರರು ಅವನ ಮಗ ರುಕುದ್ದೀನನ್ನು ಅಧಿಕಾರಕ್ಕೆ ತಂದರು. ಅವಾಗ ಅಲ್ತಮಷ್ನ ತದ್ವಿರುದ್ಧವಾಗಿ ಅಲ್ತಮಷಿಗಿತ್ತು ತನ್ನ ಜೀವಿತಾವಧಿಯಲ್ಲಿ ನನ್ನ ಮಗಳು ರಜಿಯಾ ಉತ್ತರಾಧಿಕಾರಿಯಾಗಬೇಕು ಅಂತ. ಆದರೆ ಆಸ್ಥಾನದ ಅಮೀರರು ಏನು ಮಾಡಿದರು, ಅವನ ಮಗ ರುಕ್ಕುದ್ದೀನನ್ನು ಅಧಿಕಾರಕ್ಕೆ ತಂದರು. ಆದರೆ ಅವನ ಆಳ್ವಿಕೆ ಆಶಾದಾಯಕವಾಗಿರಲಿಲ್ಲ. ಅಶಕ್ತನಾಗಿದ್ದ ರುಕುದ್ದೀನ್ ಸಾಮ್ರಾಜ್ಯದ ಹಿತಾಸಕ್ತಿಯನ್ನು ರಕ್ಷಿಸಲಾಗಲಿಲ್ಲ ಅವನಿಗೆ. ಇದರಿಂದಾಗಿ ಉಂಟಾದ ಆಂತರಿಕ ಕಲಹದ ಲಾಭ ಪಡೆದ ರಜಿಯಾ ಸಹೋದರನ ವಿರುದ್ಧ ಸಂಘರ್ಷಕ್ಕಿಳಿದಳು. ರಜಿಯಾ ಸಹೋದರನ ವಿರುದ್ಧವೇ ಸಂಘರ್ಷಕ್ಕೆ ಇಳಿತಾಳೆ. ರಾಜ್ಯದ ಅಧಿಪತಿಯಾಗುವ ನಿರ್ಧಾರವನ್ನು ಕೂಡ ತಗೊಳ್ತಾಳೆ. ಆಕೆಯ ಬೆಂಬಲಕ್ಕೆ ಅನೇಕ ನೋಬಲರು ಕೂಡ ಅವಳ ಬೆಂಬಲಕ್ಕೆ ನಿಲ್ತಾರೆ. ಆಕೆ ದೆಹಲಿಯ ಅಧಿಪತಿಯಾಗಿ ಆಯ್ಕೆಯಾಗ್ತಾಳೆ. ಇದೊಂದು ಕ್ರಾಂತಿಕಾರಕವಾದ ರಾಜಕೀಯ ಬದಲಾವಣೆಯಾಗಿದ್ದು, ಟರ್ಕರ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಒಬ್ಬಳು ಮಹಿಳೆ ರಾಜ್ಯದ ಅಧಿಪತಿಯಾಗಿ ಆಯ್ಕೆಯಾಗಿದ್ದಳು. ಅಂದರೆ ಮೊಟ್ಟ ಮೊದಲ ಬಾರಿಗೆ ಮಹಿಳೆ ಯಾರು ಅಧಿಕಾರವನ್ನು ಅಧಿಪತಿ ರಾಜ್ಯದ ಅಧಿಪತಿಯಾಗಿ ಆಯ್ಕೆಯಾಗಿದ್ದವಳು ಸುಲ್ತಾನ ರಜಿಯಾ. ಸುಲ್ತಾನ ರಜಿಯಾ ಉಚ್ಚಾಟಿತ ರುಕ್ಕುದ್ದೀನನ್ನು ಸೋಲಿಸಿ ತನ್ನ ಅಧಿಕಾರಕ್ಕೆ ಬೆಂಬಲವನ್ನು ಪಡಿತಾಳೆ. ಪರಮಾಧಿಕಾರವನ್ನು ಹೊಂದುವ ಪ್ರಯತ್ನ ಅವಳದಾಗಿತ್ತು. ಪುರುಷರಂತೆ ಪೋಷಾಕು ಧರಿಸಿ ಆನೆ ಅಂಬಾರಿಯಲ್ಲಿ ಕುಳಿತು ಮೆರವಣಿಗೆ ಮಾಡುವುದರಲ್ಲಿಯೂ, ಕುದುರೆ ಸವಾರಿ ಮಾಡುವುದರಲ್ಲಿಯೂ ಮತ್ತು ಸೈನಿಕ ಮುಖಂಡತ್ವವನ್ನು ವಹಿಸಿಕೊಂಡು ಖಡ್ಗ ಜಳಪಿಸುವುದರಲ್ಲಿಯೂ ಕೂಡ ರಜಿಯೇ ಹಿಂದೆ ಬೀಳಲಿಲ್ಲ. ಎಲ್ಲ ಕೂಡ ಮಾಡ್ತಾ ಇದ್ಲು. ಆನೆ ಅಂಬಾರಿಯನ್ನು ಕೂಡ ಮಾಡ್ತಾ ಇದ್ಲು, ಕುದುರೆ ಸವಾರಿಯನ್ನು ಕೂಡ ಮಾಡ್ತಾ ಇದ್ಲು, ಸೈನಿಕ ಮುಖಂಡತ್ವವನ್ನು ವಹಿಸಿಕೊಂಡು ಖಡ್ಗವನ್ನು ಕೂಡ ಬಳಸ್ತಾ ಇದ್ಲು.
ಆಕೆ ತೆರೆದ ದರ್ಬಾರಿನಲ್ಲಿ ಮುಸುಕು ಹಾಕಿಕೊಳ್ಳದೆ ಕಲಾಪಗಳಲ್ಲಿ ಪಾಲ್ಗೊಳ್ಳುವ ಧೈರ್ಯ ತೋರಿದಳು. ಅಂದರೆ ಮುಸುಕು ಹಾಕಬೇಕಿತ್ತು, ಅದು ಅವರ ಧರ್ಮದ ಸಂಪ್ರದಾಯವಾಗಿತ್ತು. ಆ ಸಂಪ್ರದಾಯವನ್ನು ಮಾಡಲಿಲ್ಲ. ಅದೇ ರೀತಿ ಮುಸುಕು ಹಾಕಿಕೊಳ್ಳದೆ ಅವಳು ತೆರೆದ ದರ್ಬಾರಿನಲ್ಲಿ ಕೂತ್ಕೊಳ್ತಾ ಇದ್ಲು. ರಾಜ್ಯಾಡಳಿತದ ಸೂಕ್ಷ್ಮಗಳನ್ನು ಅರ್ಥ ಮಾಡಿಕೊಂಡು ಅಗತ್ಯಕ್ಕೆ ಅನುಗುಣವಾಗಿ ಬದಲಾವಣೆಗಳನ್ನು ಜಾರಿಗೆ ತಂದಳು. ತನ್ನ ತಂದೆಯಂತೆ ದಕ್ಷ ಆಡಳಿತ ಆಕೆಯ ಲಕ್ಷ್ಯವಾಗಿತ್ತು. ದುರದೃಷ್ಟವಾತ್ ಆಕೆಯ ಸ್ತ್ರೀತನವೇ ಅವಳ ಶತ್ರುವಾಗಿ ಪರಿಣಮಿಸಿತು. ಯಾಕೆ, ಏನಾಯಿತು? ಸ್ವಪ್ರ ಪ್ರತಿಷ್ಠೆಯಿಂದ ಕೂಡಿದ ಪುರುಷ ಪ್ರಧಾನ ವ್ಯವಸ್ಥೆಯ ಅಭಿಮಾನಿಗಳಾಗಿದ್ದ ಆಸ್ಥಾನಿಕರು ಆಕೆಯ ಪರಮಾಧಿಕಾರಕ್ಕೆ ತಲೆಬಾಗಲು ನಿರಾಕರಿಸಿದರು. ಅಬಿಸಿನಿಯಾ ಮೂಲದ ಗುಲಾಮನೊಂದಿಗೆ ಆಕೆ ಸಲಿಗೆ ಹೊಂದಿದ್ದಾಳೆ ಎಂದು ಆಪಾದಿಸಿದರು. ಆತನನ್ನು ತನ್ನ ಅಂಗರಕ್ಷಕ ಪಡೆಯಲ್ಲಿ ಇರಿಸಿಕೊಂಡಿದ್ದೇ ಮಹಾ ಅಪರಾಧವೆಂದು ಅಪಪ್ರಚಾರ ಕೂಡ ಮಾಡಿದರು. ಅಪಪ್ರಚಾರ ಮಾಡುವವರಿಗೇನು, ಅವರು ಸುಲಭದಲ್ಲಿ ಅಪಪ್ರಚಾರವನ್ನು ಮಾಡಿಬಿಡ್ತಾರೆ. ಇದುವೇ ರಜಿಯಾ ಸುಲ್ತಾನರಿಗೆ ಒಂದು ಮೈನಸ್ ಆಯಿತು. ಸರ್ವೋಚ್ಚ ಪ್ರಭುತ್ವ ರಾಜ್ಯದ ಸರ್ವಾಂಗೀಣ ಅಭಿವೃದ್ಧಿಗೆ ಸಹಾಯಕವೆಂಬ ಅಲ್ತಮಷ್ನ ನೀತಿಯನ್ನು ಆಕೆ ಸಹ ನಂಬಿದ್ಲು. ಇದನ್ನು ಮನಗಾಣದ ನೋಬಲರು ಆಕೆಯೊಂದಿಗೆ ಸಂಘರ್ಷಕ್ಕಿಳಿದರು. ಮಂಗೋಲರ ವಿರುದ್ಧದ ಹೋರಾಟದಲ್ಲಿಯೂ ರಜಿಯಾ ಹಿಂದೆ ಸರಿಯಲಿಲ್ಲ. ಜೊತೆಗೆ ಸಾಮ್ರಾಜ್ಯದಲ್ಲಿ ಭುಗಿಲೇಳುತ್ತಿದ್ದ ಬಂಡಾಯ ನಿಗ್ರಹವನ್ನು ಕೂಡ ದೃಢ ನಿರ್ಧಾರದೊಂದಿಗೆ ಕೂಡ ಮುಂದುವರಿಸಿದ್ಲು. ಅದಾದ ನಂತರ ಬಟಿಂಡ ಪ್ರಾಂತ್ಯದ ರಾಜ್ಯಪಾಲನಾದ ಮಲ್ಲಿಕ್ ಆಲ್ತೂನಿ ಮತ್ತು ಲಹೋರಿನ ರಾಜ್ಯಪಾಲನಾದ ಕಬೀರ್ ಖಾನ್ ಆಕೆಯ ವಿರುದ್ಧ ದಂಗೆ ಎದ್ದರು. ಧೃತಿಗೆಡದ ರಜಿಯಾ ಅವರಿಬ್ಬರನ್ನು ಕೂಡ ಬಗ್ಗುಬಡಿದಳು. ಅವರಿಬ್ಬರೂ ಅವಳಿಗೆ ವಿಧೇಯ ವಿಧೇಯಲಾಗುವಂತೆ ನಟಿಸಿ ಅನಂತರ ಮತ್ತೆ ದಂಗೆಯನ್ನು ಕೂಡ ಇಡ್ತಾರೆ. ಅವರ ದಂಗೆಗೆ ಆಸ್ಥಾನದಲ್ಲಿದ್ದ ಕೆಲ ಮುಖಂಡರು ಕೈ ಜೋಡಿಸ್ತಾರೆ. ಈ ರೀತಿಯ ಕೆಲಸಗಳೆಲ್ಲ ಜೊತೆಯಲ್ಲಿದ್ದವರೇ ಮಾಡುವಂಥದ್ದು ನೋಡಿ. ಜೊತೆಯಲ್ಲಿದ್ದುಕೊಂಡೇ ಬೆನ್ನಿಗೆ ಚೂರಿ ಹಾಕುವುದು ಅಂತ ಇರ್ತಾರಲ್ಲ, ಅವರು ಎಷ್ಟೋ ಕಡೆಗಳಲ್ಲಿರ್ತಾರೆ. ಆದರೆ ಅದು ನಮಗೆ ಕಣ್ಣಿಗೆ ಕಾಣುವುದಿಲ್ಲ ಅಷ್ಟೆ. ರಜಿಯನಿಗೂ ಕೂಡ ಅದೇ ರೀತಿ ಆಯಿತು. ಆಸ್ಥಾನದಲ್ಲಿದ್ದಂತಹ ಜೊತೆಗಿದ್ದ ಮುಖಂಡರೇ ಅವರ ವಿರುದ್ಧವಾಗಿ ನಿಂತರು, ಕ ಅವರ ಜೊತೆಗೆ ಕೈ ಜೋಡಿಸ್ತಾರೆ, ವಿರುದ್ಧಿಗಳ ವಿರೋಧಿಗಳ ಜೊತೆಗೆ ಕೈ ಜೋಡಿಸ್ತಾರೆ. ರಜಿಯಾ ವಿದ್ರೋಹದ ಸಂಚಿಗೆ ಬಲಿಯಾಗ್ತಾಳೆ. ಮಲ್ಲಿಕ್ ಆಲ್ತೋನಿಯಾ ಆಕೆಯನ್ನು ಸೋಲಿಸಿ ಬಂಧನಕ್ಕೆ ದೂಡಿದನು. ಅನಂತರ ಜರುಗಿದ ಅಧಿಕಾರ ಹಂಚಿಕೆಯಲ್ಲಿ ಅಸಮಾಧಾನ ತಾಳಿದ ಮಲ್ಲಿಕ್ ಆಲ್ತೋನಿಯಾ ಭಿನ್ನಮತೀಯನಾದನು. ತನ್ನ ಆಸ್ಥಾನ ತನ್ನ ಸ್ಥಾನಮಾನಗಳನ್ನು ಹೆಚ್ಚಿಸಿಕೊಳ್ಳಲು ರಜಿಯಾಳೊಂದಿಗೆ ವಿವಾಹವಾಗ ಬಯಸಿದನು. ಅಸಹಾಯಕಳಾಗಿದ್ದ ರಜಿಯಾ ಈ ಸಂಬಂಧ ಅನಿವಾರ್ಯವೆನಿಸಿತು.
ಮದುವೆ ಕೂಡ ಆಗ್ತಾನೆ. ಅವನು ಹೇಳ್ತಾನೆ, ನನ್ನೊಟ್ಟಿಗೆ ವಿವಾಹವಾಗು ಅಂತ ಹೇಳಿದ ಕೂಡಲೇ ಅವಳಿಗೂ ಕೂಡ ಯಾವ ಅನಿವಾರ್ಯವಾಗಿತ್ತದು ಆ ಸಂದರ್ಭದಲ್ಲಿ, ಇಲ್ಲದಿದ್ದರೆ ಜೈಲಲ್ಲೇ ಇರಬೇಕಿತ್ತು. ಅಂಥ ಸಂದರ್ಭದಲ್ಲಿ ರಜಿಯಾ ಸುಲ್ತಾನ್ ಏನು ಮಾಡ್ತಾನೆ, ಮಲ್ಲಿಕ್ ಆಲ್ತೂನಿಯನ್ನು ವಿವಾಹ ಕೂಡ ಆಗ್ತಾನೆ ಆಗ್ತಾಳೆ. ಈ ವಿವಾಹದ ತರುವಾಯ ಅವರಿಬ್ಬರು ದೆಹಲಿಯತ್ತ ಸೈನ್ಯ ಸಮೇತವಾಗಿ ಮುನ್ನಡೆತಾರೆ. ಆದರೂ ಅವರಿಗೆ ಗೆಲುವು ದೊರೆಯಲಿಲ್ಲ. ಮತ್ತೊಂದು ಮಹಾ ಸಂಘರ್ಷಕ್ಕೆ ಸಿದ್ಧತೆಗಳನ್ನು ಮಾಡಿಕೊಳ್ಳುತ್ತಿರುವಾಗ ದರೋಡೆಕೋರ ದುಷ್ಕೃತ್ಯಕ್ಕೆ ಅವರಿಬ್ಬರು ಕೂಡ ಬಲಿಯಾಗ್ತಾರೆ. ಯಾರು? ಮಲ್ಲಿಕ್ ಆಲ್ತೂನಿ ಕೂಡ, ಸುಲ್ತಾನ ರಜಿಯಾ ಇಬ್ಬರು ಕೂಡ ಬಲಿಯಾಗ್ತಾರೆ. ಸಾವಿರದ ಇನ್ನೂರ ನಲವತ್ತರ ಅಕ್ಟೋಬರ್ ಹದಿಮೂರರಂದು ರಜಿಯಾ ಹಂತಕರ ಖಡ್ಗಕ್ಕೆ ಬಲಿಯಾಗ್ತಾಳೆ. ಹೀಗೆ ಆಕೆಯ ಮೂರು ವರ್ಷ ಆರು ತಿಂಗಳು ಮತ್ತು ಆರು ದಿನದ ಅಧಿಕಾರ ದುರಂತದಲ್ಲಿಯೇ ಕೊನೆಗೊಳ್ಳುತ್ತದೆ. ಮಹಿಳೆಯಾಗಿರುವುದೇ ಆಕೆಯ ಮಹಾ ದುರಂತವಾಗಿತ್ತು. ಆದಾಗ್ಯೂ ರಜಿಯಾ ಎಂದೂ ಮಹಿಳೆಯ ದೌರ್ಬಲ್ಯಗಳನ್ನು ಪ್ರಕಟಿಸಲಿಲ್ಲ. ಆಕೆ ಬುದ್ಧಿವಂತೆ, ಮಹಾಧೈರ್ಯಶಾಲಿ ಕೂಡ ಆಗಿದ್ಲು. ಟರ್ಕರ ಸ್ವಾರ್ಥ ಲಾಸೆಯನ್ನು ಹತ್ತಿಕ್ಕುವುದಲ್ಲದೆ ಆಕೆ ವಿಫಲಗೊಂಡಿದ್ದೇ ಆಕೆಯ ಪತನಕ್ಕೆ ಮುಖ್ಯ ಕಾರಣವಾಯಿತು. ಅಲ್ತಮಷ್ನ ಉತ್ತರಾಧಿಕಾರಿಗಳ ಪೈಕಿ ಆಕೆ ಅತ್ಯಂತ ಸಮರ್ ಸಮರ್ಥಳಾಗಿದ್ಲು ಎಂದು ಕೆ ಎ ನಿಜಾಮಿಯವರ ಅಭಿಪ್ರಾಯ. ತುಂಬಾ ಧೀರ ಮಹಿಳೆಯಾಗಿದ್ಲು ಸುಲ್ತಾನ ರಜಿಯಾ. ರಜಿಯಾ ಸುಲ್ತಾನನ ಬಗ್ಗೆ ಕೇಳ್ತಾರೆ. ಇದು ಐದು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ತುಂಬ ಪ್ರಶ್ನೆ ಪತ್ರಿಕೆಯಲ್ಲಿ ನೀವು ನೋಡಿದರೆ ರಜಿಯಾ ಸುಲ್ತಾನ ಬಗ್ಗೆ ಇದೆ. ಪುಟ ಸಂಖ್ಯೆ ಇನ್ನೂರ ಐವತ್ತ ನಾಲ್ಕರಲ್ಲಿದೆ. ಪುಟ ಸಂಖ್ಯೆ ಇನ್ನೂರ ಐವತ್ತ ನಾಲ್ಕು, ಬ್ಲಾಕ್ ನಾಲ್ಕರಲ್ಲಿ ಇರುವಂತಹ ಪ್ರಶ್ನೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.